ಸತ್ಯಾಗ್ರಹ ಮಾಡಿದ್ರು. ಅದಾದ್ಮೇಲೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಆಟೋ ಚಾಲಕರಿಗೆ ಸಮವಸ್ತ್ರ, ಆಮೇಲೆ ಆಟೋ ಮೇಲಿನ ಹುಡ್ಗಳನ್ನ ಈಗಾಗಲೇ ಹಾಕ್ಸ್ಕೊಟ್ಟಿದ್ದಾರೆ. ಅದೇ ರೀತಿ ಈ ಕೊನೆಗೌಡರು ಅಂದ್ರೆ ಅಡಿಕೆ ಕಟ್ ಮಾಡ್ತಾರಲ್ಲ ಆ ವರ್ಗದವರಿಗೆ ಅವರು ಜೀವ ವಿಮೆ ಮಾಡಿಸ್ಕೊಡ್ತಾ ಇದ್ದಾರೆ. ಅವರಿಗೆ ಅಧಿಕಾರ ಇಲ್ಲದೇ ಈ ಈ ರೀತಿ ಜನ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ ಆಗಿದ್ದಾರೆ, ಸರಳರಾಗಿದ್ದಾರೆ, ಸಜ್ಜನರಾಗಿದ್ದಾರೆ, ಮತ್ತೆ ಯಾವುದೇ ಒಂದು ಸಮಸ್ಯೆ ಅಂತಂದ್ರೆ ಅದಕ್ಕೆ ಸ್ಪಂದಿಸುವಂತ ವ್ಯಕ್ತಿ ಆಗಿದ್ದಾರೆ, ಮತ್ತೆ ಸಾಮಾಜಿಕ ಹೋರಾಟಗಾರ ಆಗಿದ್ದಾರೆ. ಸೊ ಅವರಿಗೆ ನಾವೆಲ್ಲರೂ ಕೂಡ ಇವತ್ತು ಬಿಜೆಪಿಯನ್ನ ಒತ್ತಾಯಿಸ್ತಾ ಇದ್ದೇವೆ. ಅವರಿಗೆ ಟಿಕೆಟ್ ಕೊಟ್ರೆ ನಮ್ಮ ಜಿಲ್ಲೆಯಲ್ಲಿ ಅನೇಕ ಬೆಳವಣಿಗೆಗಳು ಆಗ್ತವೆ, ಮತ್ತೆ ಅವ್ರು ಆರಿಸಿ ಬರ್ತಾರೆ, ನಾವೆಲ್ಲರೂ ಅವ್ರ ಜೊತೆ ಇರ್ತೀವಿ. ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ಜಿಲ್ಲೆ ತುಂಬಾ ದೊಡ್ಡ ಜಿಲ್ಲೆ, ಇಡೀ ಕರ್ನಾಟಕದಲ್ಲಿನೇ ಅತಿ ಹೆಚ್ಚು ತಾಲೂಕು ಹೊಂದಿರತಕ್ಕಂಥ ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು. ಯಾಕಂದ್ರೆ ಕಾರವಾರದಿಂದ ಹಿಡಿದು ಕಿತ್ತೂರು ಖಾನಾಪುರ ತನಕನೂ ಇದೆ. ಈ ಆರ್ಸೋಗಿರೋ ಸಚಿವರಾಗಿರ್ಲಿ ಅಥವಾ ಸಂಸದರಾಗಿರ್ಲಿ ಶಾಸಕರಾಗಿರ್ಲಿ ಜನರ ಕೈಗೆ ಸಿಗಂತವ್ರಾಗಿರ್ಬೇಕು. ನಿಮ್ಗೆಲ್ಲ ಗೊತ್ತಿರೋಂಗೆ ಸಂಸದರಾಗಿರೋರು ಕಾರ್ಯಕರ್ತರಿಗೆ ಸಿಗಲ್ಲ, ಇನ್ ಜನರ ಕೆಲಸ ಯಾವಾಗ ಮಾಡ್ತಾರೆ ಅನ್ನೋ ಪ್ರಶ್ನೆ. ಅದಕ್ಕಾಗಿ ಜನರಿಗೆ ಸಮಸ್ಯೆ ಇರುವಂತ ಸಮಸ್ಯೆಯನ್ನು ಬಗೆಹರಿಸುವಂತ ವ್ಯಕ್ತಿ ಬೇಕಾಗಿದ್ದಾರೆ. ಅದು ಅನಂತಮೂರ್ತಿ ಅವರ ಅನಂತಮೂರ್ತಿ ಹೆಗಡೆ ಅವರಲ್ಲಿ ಇದೆ. ಅದಕ್ಕಾಗಿ ತಾವೆಲ್ಲರೂ ನಾವೆಲ್ಲರೂ ಕೂಡ ಅವರಿಗೆ ಟಿಕೆಟ್ ಅನ್ನ ನೀಡಬೇಕಂತೇಳಿ ಈ ಒಂದು ಸಭೆಯ ಮುಖಾಂತರ ನಾನು ವಿನಂತಿಸ್ಕೊಳ್ತೇನೆ. ಅಧ್ಯಕ್ಷರು ಆರ್ ಪಿ ಸಿರ್ಸಿ ಇವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಅದೇ ರೀತಿ ರಾಮಚಂದ್ರ ಹರಿಜನ್ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಹಿಂದೂ ರಕ್ಷಣಾ ವೇದಿಕೆ. ನನ್ನ ಹೆಸರು ಅಂಬರೀಶ್ ಹರಿಜನ್, ಜಿಲ್ಲಾ ಕಾನೂನು ರಾಜ್ಯ ಕಾನೂನು ಸಲಹೆಗಾರ, ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ. ಮತ್ತು ಪತ್ರಿಕಾ ಮಿತ್ರರು ಎಲ್ಲರೂ ಬಂದಿದ್ದಾರೆ, ತಮಗೆಲ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀವಿ, ತಾವೆಲ್ಲರೂ ಬಂದಿದ್ದೀರಾ, ತಮ್ಮೆಲ್ಲರಿಗೂ ವಂದನೆಗಳನ್ನ ಹೇಳಿ ಇವತ್ತಿನ ವಿಷಯ ಏನು ಅಂತಂದ್ರೆ, ಇನ್ನೇನು ಕೆಲವೇ ಮೂರ್ನಾಲ್ಕು ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈಗಾಗಲೇ ಲೋಕಸಭಾ ಕೆನರಾ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಗೆ ತುಂಬ ಹೆಸರು ಕೇಳಿ ಬರ್ತಾ ಇದೆ. ನಮ್ಮ ಈ ಕೆಲವೊಂದು ದಲಿತ ಸಂಘಟನೆಗಳಾಗಿರ್ಬೋದು ಅಥವಾ ಮತದಾರ ಆಗಿರ್ಬೋದು ಅಥವಾ ಯಾವುದೇ ಸಂಘಟನೆಗಳಾಗಿರ್ಬೋದು, ಬರೇ ಮತ ಹಾಕೋದಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಯಾವ ರೀತಿ ರಾಜಕೀಯ ಬೆಳವಣಿಗೆ ಆಗಬೇಕು, ಯಾವ ರೀತಿ ಯಾರು ಸಂಸದರು ಯಾವ ರೀತಿಯಾಗಿರ್ಬೇಕು, ಜನರ ಪರವಾಗಿರ್ಬೇಕು, ಕೆಲಸ ಮಾಡೋಂಥರಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಈ ಈಗಾಗಲೇ ಅನೇಕರ ಹೆಸರು ಬಿಜೆಪಿ ಇದರಲ್ಲಿ ಕೇಳಿ ಬರ್ತಾ ಇದೆ. ಅದರಲ್ಲಿ ಸಿರ್ಸಿಯ ಅನಂತಮೂರ್ತಿ ಹೆಗಡೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರು ಅನಂತಮೂರ್ತಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಾರೆ. ಸೊ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಅನ್ನ ನೀಡಿದ್ರೆ ಅವರಿಂದ ಈಗಾಗಲೇ ಆಟೋ ಚಾಲಕರ ಸಂಘ, ರೈತ ಸಂಘ, ಅನೇಕ ದಲಿತ ಸಂಘಗಳು ಅವರ ಒಟ್ಟಿಗೆ ಇದೆ, ಅವ್ರ ಬೆಂಬಲಿಗರಾಗಿ ನಿಂತಿದ್ದಾರೆ. ನಾವು ಏನಂದ್ರೆ ಈಗಾಗಲೇ ಅವರು ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜು ಬೇಕಂತ ಹೇಳಿ ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕಂತೇಳಿ ಈಗಾಗಲೇ ಜಿಲ್ಲೆಯಲ್ಲಿ ಧರಣಿ ಸತ್ಯಾಗ್ರಹ ಮಾಡಿದ್ರು. ಅದಾದಮೇಲೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಆಟೋ ಚಾಲಕರಿಗೆ ಸಮವಸ್ತ್ರ, ಆಮೇಲೆ ಆಟೋ ಮೇಲಿನ ಹುಡ್ಗಳನ್ನು ಈಗಾಗಲೇ ಹಾಕ್ಸ್ಕೊಟ್ಟಿದ್ದಾರೆ. ಅದೇ ರೀತಿ ಈ ಕೊನೆಗೌಡರು ಅಂದರೆ ಅಡಿಕೆ ಕಟ್ ಮಾಡ್ತಾರಲ್ಲ, ಆ ವರ್ಗದವರಿಗೆ ಅವರು ಜೀವ ವಿಮೆ ಮಾಡಿಸ್ಕೊಡ್ತಾ ಇದ್ದಾರೆ. ಅವರಿಗೆ ಅಧಿಕಾರ ಇಲ್ದನೆ ಈ ಈ ರೀತಿ ಜನ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ ಆಗಿದ್ದಾರೆ, ಸರಳರಾಗಿದ್ದಾರೆ, ಸಜ್ಜನರಾಗಿದ್ದಾರೆ, ಮತ್ತೆ ಯಾವುದೇ ಒಂದು ಸಮಸ್ಯೆ ಅಂತಂದ್ರೆ ಅದಕ್ಕೆ ಸ್ಪಂದಿಸುವಂತ ವ್ಯಕ್ತಿ ಆಗಿದ್ದಾರೆ, ಮತ್ತೆ ಸಾಮಾಜಿಕ ಹೋರಾಟಗಾರ ಆಗಿದ್ದಾರೆ. ಸೊ ಅವರಿಗೆ ನಾವೆಲ್ಲರೂ ಕೂಡ ಇವತ್ತು ಬಿಜೆಪಿಯನ್ನ ಒತ್ತಾಯಿಸ್ತಾ ಇದ್ದೇವೆ. ಅವರಿಗೆ ಟಿಕೆಟ್ ಕೊಟ್ಟರೆ ನಮ್ಮ ಜಿಲ್ಲೆಯಲ್ಲಿ ಅನೇಕ ಬೆಳವಣಿಗೆಗಳಾಗ್ತವೆ ಮತ್ತು ಅವ್ರು ಆರಿಸಿ ಬರ್ತಾರೆ, ನಾವೆಲ್ಲರೂ ಅವ್ರ ಜೊತೆ ಇರ್ತೀವಿ. ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ಜಿಲ್ಲೆ ತುಂಬಾ ದೊಡ್ಡ ಜಿಲ್ಲೆ, ಇಡೀ ಕರ್ನಾಟಕದಲ್ಲಿನೇ ಅತಿ ಹೆಚ್ಚು ತಾಲೂಕು ಹೊಂದಿರತಕ್ಕಂಥ ಜಿಲ್ಲೆ ಯಾವುದಾದ್ರೂ ಇದ್ರೆ ಅದು ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು. ಯಾಕಂದ್ರೆ ಕಾರವಾರದಿಂದ ಹಿಡಿದು ಕಿತ್ತೂರು, ಖಾನಾಪುರ ತನಕನೂ ಇದೆ. ಈ ಆರ್ಸೋಗಿರೋ ಸಚಿವರಾಗಿರ್ಲಿ ಅಥವಾ ಸಂಸದರಾಗ್ಲಿ ಶಾಸಕರಾಗಿರ್ಲಿ ಜನರ ಕೈಗೆ ಸಿಗಂತವ್ರಾಗಿರ್ಬೇಕು. ನಿಮ್ಗೆಲ್ಲ ಗೊತ್ತಿರೋಂಗೆ ಸಂಸದರಾಗಿರೋರು ಕಾರ್ಯಕರ್ತರಿಗೆ ಸಿಗಲ್ಲ, ಇನ್ನು ಜನರ ಕೆಲಸ ಯಾವಾಗ ಮಾಡ್ತಾರೆ ಅನ್ನೋ ಪ್ರಶ್ನೆ. ಅದಕ್ಕಾಗಿ ಜನರಿಗೆ ಸಮಸ್ಯೆ ಇರುವಂತ.